ಹಾಯ್, ಹಲೋ, ನಮಸ್ಕಾರ friends, welcome back to my channel Sakshi Kannada vlogs. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡಿನಿ. ನನ್ನ ಫೋನ್ ಬಂದಾಗಿ ಇವಾಗ ಈ ದಿನ ನೋಡ್ರಿ ಇವತ್ತಿಗೆ. ಯಪ್ಪ, ಸಿಕ್ಕಾಪಟ್ಟೆ ಬೇಜಾರಾತ್ ನನಗೆ. ಬೇರೆ ಫೋನ್ ತೊಗೋಬೇಕು ಅಂದ್ರೆ ರಿಪೇರಿ ಆದ್ರೆ ಫೈನ್ ತೊಗೊಂಡ್ರಾತ, ರಿಪೇರಿ ಮಾಡಿಸ್ಕೊಂಡ್ರಾತ ಅಂತಂದು ಅನ್ಕೊಂಡೆ. 20,000 ಹೇಳಿದಿರಿ ಅದಕ್ಕೆ ರಿಪೇರಿ ಮಾಡ್ಸಕನ.
28.
28,000 ಹೇಳಿದ್ರ. ಅದಕ್ಕೆ ಇವತ್ತು ಫೋನ್ ಖರೀದಿಗೆ ಬಂದ್ಬಿಟ್ಟಿವಿ ಫೈನಲಿ. ನಿನ್ನೆ ಒಂದ್ಸಲಿ ಬಂದಿದ್ವಿ, ಮನೇನೂ ಬಂದಿದ್ವಿ. ನಿನ್ನೆ ಮೋಟೋ ತೊಗೊಂಡ್ರಾತ ಅಂತಂದು ಅನ್ಕೊಂಡ್ವಿ, ಬಟ್ ಮೋಟೋ ಬೇಡ ಅಂತಂದು ಡಿಸೈಡ್ ಮಾಡಿ ಇವತ್ತು ನಾವು ನಾ ಯಾವ ಫೋನ್ ತೊಗೋತೀನಿ ಅಂತಂದು ಶೇರ್ ಮಾಡ್ಕೋತೀನಿ. ಮೋಟೋ ಅಂತಂದು ನೀನು ಅನ್ಕೊಂಡಿದ್ದೆ, ಸ್ಯಾಮ್ಸಂಗು ಅನ್ಕೊಂಡಿದ್ದೆ. ಮತ್ತು ಡಿಸಿಷನ್ ಚೇಂಜ್ ಮಾಡಿಕೊಂಡು ಇವತ್ತು ಒಂದು ಡಿಸಿಷನ್, ಫೈನಲ್ ಡಿಸಿಷನಿಗೆ ಬಂದೀವಿ ಅಂತ ಯಾವ ಫೋನ್ ತೊಗೋಬೇಕಂತಂದು. ಬರ್ರಿ, ಈಗ ನಾ ಯಾವ ಫೋನ್ ತೊಗೋತೀನಿ ಅಂತಂದು ತೋರಿಸ್ತೀನಿ. ಆದ್ರೆ ಇವಾಗ ನಾ ಏನು ಹೇಳಂಗಿಲ್ಲ, ಮುಂದೆ ತೋರಿಸ್ತೀನಿ. ನಾವು ಫೋನ್ ಖರೀದಿಗೆ ಯಾರ್ಯಾರು ಬಂದೀವಪ್ಪ ಅಂತಂದ್ರೆ ನಾನು, ನನ್ನ ಹಸ್ಬೆಂಡ್ ಹಾಯ್ ಮಾಡಿ, ಆಮೇಲೆ ಪವನ್ ಬಂದಾನ. ಬರ್ರಿ, ಸ್ವಲ್ಪ ಫುಲ್ ಖುಷಿಯಾಗಿ ನಾ ಇವತ್ತು. ಇದು ಒಂಥರ ನನ್ನ ಡ್ರೀಮ್ ಫೋನ್ ಆಗಿತ್ತು. ಯಾವ್ದಂತಂದು ಹೇಳ್ತೀನಿ. ನಾವು ಈಗ ಐ ಸೆಂಟ್ರಿಗೆ ಬಂದಿವಿ. ಇಲ್ಲೇ ನಾವು ಐಫೋನ್ ತೊಗೊಳಕತ್ತೀನಿ. ಫೈನಲಿ ನನ್ನ ಡ್ರೀಮ್ ಕಮ್ ಟ್ರೂ ಅನ್ಬೋದು. ಫೈನಲಿ ನನ್ನ ಐಫೋನ್ ತೊಗೊಳಕತ್ತೀನಿ ನೋಡ್ರಿ. ನಂಗೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಐಫೋನ್, ಅಷ್ಟು ದೊಡ್ಡ ಇನ್ವೆಸ್ಟ್ ಮಾಡೋಕೆ ನನಗೆ ಇಷ್ಟ ಇರಲಿಲ್ಲ. ಯಾವುದೋ ಒಂದು ಕ್ಯಾಮ್ರಾ ಚೆನ್ನಾಗಿದ್ರೆ ಮತ್ತು ಸ್ಟೋರೇಜ್, ಬ್ಯಾಟ್ರಿ ಬ್ಯಾಕಪ್ ಚೆನ್ನಾಗಿದ್ರೆ ಸಾಕು, ಫೋನ್ ತೊಗೊಂಬಿಟ್ರಾತ ಅಂತಂದು ಅಂದ್ಕೊಂಡೆ. ನನ್ನ ಹಸ್ಬೆಂಡ್ ಏನಂದ್ರೆ, ಅದು ಇದೇನು ತೊಗೊಂತಿ, ಐಫೋನ್ ತೊಗೊಂಬಿಡು, ನೀನು ವಿಡಿಯೋಕ್ಕೂ ಚಲೋ ಆಕೈತಿ, ವ್ಲಾಗಿಂಗ್ ಮಾಡೋಕ್ಕೂ ಚಲೋ ಐತಿ ಕ್ಯಾಮ್ರಾ ಎಲ್ಲ ಅಂತಂದು ಅವರು ಸಜೆಷನ್ ಮಾಡಿ ಅವರು ಇದು ಮಾಡಿದ್ರೆ ಫೈನ್ ಅಂತಂದು iPhone 16 Pro Max ಖರೀದಿ ಮಾಡಕತ್ತೀವಿ ನೋಡ್ರಿ. ಬಿಲ್ಲಿಂಗ್ ಆಗತೈತಿ ನನ್ನ ಫೋನಿಂದ. ಬಟ್ ನನಗೇನಿತ್ತಪ್ಪ ಅಂತಂದ್ರೆ ನನ್ನ ಅರ್ನಿಂಗ್ಸ್ನ್ಯಾಗ ಇನ್ನೂ ನಾನು ಒಂದು ಪೇಮೆಂಟು ಬಂದಿಲ್ಲ. ಒಂದು ಪೇಮೆಂಟ್ ಬರಲಿ, ಒಂದೆರಡು ಪೇಮೆಂಟ್ ಬರಲಿ ನೋಡುನು, ಆಮೇಲೆ ತೊಗೊಂಡ್ರಾತ ಅಂತಂದು ಅಂದ್ಕೊಂಡೆ. ಬಟ್ ಕಾಲ ಹಂಗೆ ಬರಲಿಲ್ಲ ಅದು. ನಾ ಇನ್ನೂ ಈ ಒನ್ ಪ್ಲಸ್ ರಿಪೇರಿ ಮಾಡಿಕೊಂಡು ಚೆನ್ನಾಗಿ ಕ್ಯಾಮ್ರಾನು ಚಲೋ ಆಯ್ತು, ಅದನ್ನ ಮಾಡ್ಕೊಂಡ್ರಾತ ಅಂತಂದು ಅಂದ್ಕೊಂಡಿದ್ದೆ ಫಸ್ಟಿಗೆ. ಬಟ್ ನನ್ನ ಹಸ್ಬೆಂಡ್ ಏನಂದ್ರೆ, ಇಲ್ಲ ತೊಗೊಂಡ್ರೆ ಬಿಡು. ಅದು ಆ್ಯಕ್ಚುಲಿ ಒನ್ ಪ್ಲಸ್ ಏನಾತಪ್ಪ ಅಂತಂದ್ರೆ ಮದರ್ ಬೋರ್ಡ್ ಹೋಗಿತ್ತು ರೀ ಅದು. ಈಗ ಮದರ್ ಬೋರ್ಡ್ ಹೊಸದು ಹಾಕಿಸ್ಬೇಕಂದ್ರು 28,000 ಚಾರ್ಜ್ ಹೇಳಿದ್ರಿ ಅವರು. ಅದಕ್ಕೆ ಸುಮ್ಮನೆ ಅದ್ರ ಆ ರೊಕ್ಕದಾಗ ಇನ್ನೊಂದು ಫೋನ ಬರ್ತೈತಿ ಅಂತಂದು ಕ್ಯಾನ್ಸಲ್ ಮಾಡಿದ್ವಿ.
ಫೈನಲಿ ನನ್ನ ಆ್ಯಪಲ್ ಫೋನ್ ನನ್ನ ಕೈಯಾಗ ಬಂತು ನೋಡ್ರಿ. ನನ್ನ ಆ್ಯಪಲ್ ಬ್ಯೂಟಿ ಅಂತಲೇ ಹೇಳ್ಬೋದು. ಒಂಥರ ಖುಷಿ ಆಗತ್ತಿತ್ತು. ಒಂದು ಕಡೆ ಇಷ್ಟು ದೊಡ್ಡ ಇನ್ವೆಸ್ಟ್ ಬೇಕಾ ಅಂತಂದು ಅನಿಸ್ತು. ಮತ್ತು ಅದ ರೊಕ್ಕನ ನಾವು ಬೇರೆ ಕಡೆ ಇನ್ವೆಸ್ಟ್ ಮಾಡಿದ್ರೆ ಮತ್ತೇನೋ ಯೂಸ್ ಆಗುತ್ತಲ್ಲ ಅಂತಂದು ಹಾಗೂ ವಿಚಾರ ಮಾಡಿದ್ವಿ. ಬಟ್ ಒಂದು ಫೋನ್ ನೀಡಿತ್ತು. ಆಮೇಲೆ ವ್ಲಾಗಿಂಗಿಗೆ ಆತ, ಈಗ ಒಂದು ವಿಡಿಯೋ ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಕ್ಲಾರಿಟಿ ಚೆನ್ನಾಗಿರೋ ಫೋನ್ ಬೇಕಾಗಿತ್ತು ಅಂತಂದು ಫೈನಲಿ ಇದನ್ನು ಮಾಡ್ಕೊಂಡ್ವಿ. ಈಗ ಆ್ಯಪಲ್ ಸೆಂಟರ್ನವರು ನಂಗೆ ಫೋನ್ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಹೇಳಾಕತ್ತಿದ್ರು. ಹಂಗೆ ನಂಗೆ ಅದ್ರ ಜೊತೆ ಏನೇನು ಫ್ರೀ ಬಂದೈತಪ್ಪ ಅಂದ್ರೆ, ಒಂದು ಪವರ್ ಬ್ಯಾಂಕ್ ಬಂದೈತಿ, ಒಂದು ಕ್ಯಾಮ್ರಾ ಪ್ರೊಟೆಕ್ಟರ್ ಅಂದ್ರೆ ಕ್ಯಾಮ್ರಾ ಲೆನ್ಸ್ ಏನೈತಲ್ಲ ಅದು ಬಂದೈತಿ. ಅದನ್ನೂ ಹಾಕಿ ಕೊಡಕತ್ತಿದ್ರು ನೋಡ್ರಿ ಅವ್ರು. ಬಟ್ ಸರ್ವಿಸ್ ಅಂತೂ ಭಾಳ ಚಲೋ ಐತಿ ನಮ್ಮ ಹುಬ್ಬಳ್ಳಿ I centre ಒಳಗೆ. ಖುಷಿ ಆತಪ್ಪ ನನಗೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಹಂಗೆ ಹಿಂಗೆ ವಿಚಾರ ಮಾಡಿ ನಾವು ಖರೀದಿ ಮಾಡಿದ್ದ ಟೈಮ್ ಬಂದು 9 ಗಂಟೆ ಮ್ಯಾಲೆ ಆಗಿತ್ತು ರೀ. ಆಲ್ರೆಡಿ ನಮ್ಮ ಸ್ಟೋರು ಕ್ಲೋಸ್ ಆಕತ್ ಬಿಟ್ಟಿತ್ತು ಐ ಸೆಂಟ್ರದ್ದು. ನನ್ನ ಹಸ್ಬೆಂಡಿಗೆ ಒಂದು ಬಿಗ್ thanks ಹೇಳ್ತೀನಿ ರೀ ನಾನು. ಯಾಕಂದ್ರೆ ನನ್ನ ಆಸೆಗಳನ್ನು ಫುಲ್ಫಿಲ್ ಮಾಡ್ತಾರೆ. ಒಂದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಒಟ್ಟು ನಂಗೆ ಏನು ಅನ್ಸುತ್ತೆ, ನನಗೇನು ಬೇಕು ಎಲ್ಲ ಫುಲ್ಫಿಲ್ ಮಾಡ್ತಾರಲ್ಲ, ಅದು ಒಂದು ಭಾಳ ಖುಷಿ ನನಗೆ.
ಹೇಳ, ಮತ್ತೆ ಯಾಕೆ ವಾಯ್ಸ್ ಓವರ್ ಕೊಡ್ತೀವಿ?
ಫೈನಲಿ ನನ್ನ ಡ್ರೀಮ್ ಫೋನ್ ನನ್ನ ಕೈಯಾಗ ಐತೆ ನೋಡ್ರಿ. ಖುಷಿ ಆಗತೈತಿ, ಸಿಕ್ಕಾಪಟ್ಟೆ ಖುಷಿ ಆಗತ್ತಿ. Thank you so much ರೀ. ಆ್ಯಕ್ಚುಲಿ ನಂಗೆ ತೊಗೋಬೇಕಂತಂದು ಏನು ಇರಲಿಲ್ಲ ಇಂಟೆನ್ಷನ್. ಇವರು ಬಿಡಲೇ ಇಲ್ಲ ನಂಗೆ. ನಾ ಒಂದು 30,000 ಒಳಗೆ ಕ್ಯಾಮ್ರಾ ಚಲೋ ಇರ್ತಿದ್ದೆ ತೊಗೊಂಡ್ರಾತ ಅಂತಂದು ಹಂಗೆ ಅನ್ಕೊಂಡಿದ್ದೆ. ಇವ್ರು ನೋಡಿದ್ರೆ ಬೇಡ, ಯೂಟ್ಯೂಬ್ ಮಾಡತಿ, ನನ್ನ ಕಡೆಯಿಂದ ಗಿಫ್ಟ್ ಅಂತಂದು ಇವರು ನನಗೆ ಕೊಡಿಸಿದ್ರು. ಸಿಕ್ಕಾಪಟ್ಟೆ ಖುಷಿ ಆಗತ್ತೆ. ಎಲ್ಲ ಫುಲ್ ಸಜೆಷನ್ ಮಾಡಿದ್ರು ನೋಡ್ರಿ ನಂಗೆ ತೊಗೊಳಕ್ಕೆ, ಇದು ತಗೋರಿ ಅಂತಂದು. ಅದಕ್ಕೂ thanks ಹೇಳ್ತೀನಿ ಅವ್ರಿಗೆ. ಫೈನಲಿ ನನ್ನ ಮೊದಲ ವಿಡಿಯೋ ನೋಡ್ರಿ ಇದು. ನನ್ನ ಐಫೋನ್ನಾಗ ಫಸ್ಟ್ ಕ್ಲಿಪ್ಪಿಂಗ್ ಇದೆ. ಖುಷಿ ಆಗತೈತಿ ನಂಗೆ, ಸಿಕ್ಕಾಪಟ್ಟೆ ಖುಷಿ ಆಗತೈತಿ. ಆಕಿ ನೋಡ್ರಿ, ಅದು ಸ್ಟೋರ್ ಬ್ಯಾಗ್ನಾಗ ಏನೇನು ಅದಾವ ಎಲ್ಲ ಕಿತ್ತಾಡಕತ್ತಾಳ. ಅಮ್ಮ, ಹೆಂಗೆ ಅನ್ಸತೈತಿ ಫೋನ್ ತೊಗೊಂಡಿದ್ದೆ? ಅಪ್ಪ, ಹೆಂಗೆ ಅನ್ಸತೈತಿ ಫೋನ್ ತೊಗೊಂಡಿದ್ದೆ?
ಸೂಪರ್.
ಚಲೋ ಐತ್ನ ಕ್ಯಾಮ್ರಾ? ಚಲೋ ಐತೆ ಆ ಫೋನ್?
ತೆಗಿಬಾರ್ದು ಇದನ್ನ, ತೆಗಿಬಾರ್ದು.
ರೀ.
ಹಾಂ.
Thanks ರೀ.
ಹಾಂ.
ಸುಮ್ಮ ಹಂಗ ಹೇಳಾಕತ್ತೀನಿ, ನಕಲಿ ಮಾಡತ್ತೀನ.
ಹೌದು.
ಇಷ್ಟ ಆಗಿತ್ತು ನೋಡ್ರಿ ನನ್ನ ಮೊಬೈಲ್ ಕತೆ. ಇಷ್ಟು ದಿನ ಯಾಕೆ ಗ್ಯಾಪ್ ಮಾಡಿದ್ದೆ ಅಂದ್ರೆ ಇದ್ರ ಸಲುವಾಗಿನ ನೋಡ್ರಿ. ಇನ್ನು ಮೇಲೆ ಒಳ್ಳೆ ಒಳ್ಳೆ ಕಂಟೆಂಟ್ ಜೊತೆ ನಾನು ಬರ್ತೀನಿ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Thanks for watching.